Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅದರಿಂದ ಮೂವತ್ತೇಳು ಲಕ್ಷ ತೊಂಬತ್ಮೂರು ಸಾವಿರ ರೂಪಾಯಿ ಅಷ್ಟನ್ನು ಎಸ್ ಸಿ ಎಸ್ ಪಿಗೆ ಇಟ್ಟಿದ್ದಾರೆ ಸರ್. ಐದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಟಿ ಎಸ್ ಪಿಗೆ ಇಟ್ಟಿದ್ದಾರೆ ಸರ್.
ಹಾಗೂ ಈ ಸಮಿತಿಯ ಅಧ್ಯಕ್ಷರು ಹಾಗೂ ಆ, ಮಾನ್ಯ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು ಆದಂತಹ ಶ್ರೀ ಎ ಎಸ್ ಪೊನ್ನಣ್ಣನವರು ವಹಿಸಿದ್ದು, ಅವರಿಗೆ ನಾನು ಎಲ್ಲರ ಪರವಾಗಿ ಹೃತ್ಪೂರ್ವಕ.
ಪಶುವೈದ್ಯಕೀಯ ಸೇವಾ ಇಲಾಖೆಯಲ್ಲಿ ಇಪ್ಪತ್ತೆರಡು ಲಕ್ಷ, ಹಾಗೆ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಿಂದ ನೂರ ಇಪ್ಪತ್ತ್ಮೂರು ಲಕ್ಷ
ಹಾಗೆ ಆಗಬಾರ್ದು. ಪ್ರತಿಯೊಂದು ಸದಸ್ಯರಿಗೂ ನೀವು ಮೆಂಬರ್ ಹಾಕಿ ಎಷ್ಟು ಜನ ಇದ್ದಾರೆ ಇಲ್ಲಿ? ಹ್ಞೂ ಹತ್ತು ಹದಿನೈದು ಜನ. ನಿಮ್ಮ ಕೆಳಗಿನ ಸ್ಟಾಫ್ಗಳಿಗೆ ಏನು ಕೆಲಸ?
ಅಂತದನ್ನ ಎಲ್ಲರೂ ಕೂಡ ಒಪ್ಕೊಂಡಿರ್ತಾರೆ. ಅದಕ್ಕಾಗಿ ಈ ಒಂದು ಕರಡು ಯೋಜನೆಯನ್ನು ಅನುಮೋದನೆ ಮಾಡಿರ್ತಕ್ಕಂಥ ಗೌರವಾನ್ವಿತ ಆ, ಅಧ್ಯಕ್ಷರು ಮತ್ತು ಶಾಸಕರಾಗಿರ್ತಕ್ಕಂಥ ಆ, ಪೊನ್ನಣ್ಣ ಸಾಹೇಬರಿಗೆ, ಅದೇ ರೀತಿ ವಿಧಾನ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಎಸ್ ಟಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಯಾವುದೇ ರಿಸರ್ವೇಷನ್ ಸರ್. ಟಿ ಎಸ್ ಪಿಗೆ ಮಾತ್ರ ಹದಿನೇಳು ಲಕ್ಷ ಇದೆ ಸರ್. ಸಮಾಜ ಕಲ್ಯಾಣ ಇಲಾಖೆಗೆ ಎಸ್ ಸಿ ಎಸ್ ಪಿಗೆ ನೂರ ಒಂದು ಪಾಯಿಂಟ್ ಅರವತ್ತು ಮತ್ತು ಟಿ ಎಸ್ ಪಿಗೆ ಇಲ್ಲ ಸರ್. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಹದಿನಾಲ್ಕು ಲಕ್ಷ ಅದರ್ಸ್ ವೆಚ್ಚ ಮಾತ್ರ ಇದೆ ಸರ್. ಆಯುಷ್ ಇಲಾಖೆಯಲ್ಲಿ ಎರಡು ಪಾಯಿಂಟ್ ಐವತ್ತು ಮಾತ್ರ ಇದೆ ಇತರೆ ವೆಚ್ಚಗಳಿಗೆ. ಕೃಷಿ ಇಲಾಖೆಯಲ್ಲಿ ನಲವತ್ತು ಲಕ್ಷ ಇತರೆ ವೆಚ್ಚ, ಆರು ಪಾಯಿಂಟ್ ಐವತ್ತು S C S P, T S ಪಿಗೆ ಇಲ್ಲ. ಮತ್ತು ಪಶುಪಾಲನಾ ಇಲಾಖೆಯಿಂದ ನೂರ ನಲವತ್ತೈದು ಪಾಯಿಂಟ್ ಐವತ್ತು ಇತರೆ ವೆಚ್ಚಗಳಿಗಿದೆ ಸರ್. ಸಹಕಾರ ಇಲಾಖೆಯಿಂದ ಒಂದು ಪಾಯಿಂಟ್ ಐವತ್ತು ಇತರೆ ವೆಚ್ಚ, ಒಂದು ಪಾಯಿಂಟ್ ಐವತ್ತು ಎಸ್ ಸಿ ಎಸ್ ಪಿಗೆ ರಿಸರ್ವೇಷನ್ ಇದೆ ಸರ್. ಟೋಟಲ್ ನಾಲ್ಕು ಸಾವಿರದ ಐನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಇತರೆ ವೆಚ್ಚಗಳಿದೆ ಇಲಾಖೆಗಳಿಂದ. ಎಸ್ ಸಿ ಎಸ್ ಪಿಗೆ ಇನ್ನೂರ ಇಪ್ಪತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಲಕ್ಷ ಇದೆ ಸರ್. ಟಿ ಎಸ್ ಪಿಗೆ ಎಂಬತ್ತೇಳು ಪಾಯಿಂಟ್ ಹದಿನಾಲ್ಕು ಲಕ್ಷ ರಿಸರ್ವೇಷನ್ ಆಗಿದೆ ಸರ್ ನಮ್ಮ ಪೊನ್ನಂಪೇಟೆ ತಾಲೂಕಲ್ಲಿ. ಮತ್ತು ತಾಲೂಕು ಪಂಚಾಯತಿಯಿಂದ ಸರ್, ತಾಲೂಕು ಪಂಚಾಯತಿ ನಿರ್ವಹಣಾ ವೆಚ್ಚ, ವೈದ್ಯಕೀಯ ವೆಚ್ಚ ಮರುಪಾವತಿ, ನೂತನ ಸರಬರಾಜು, ದುರಸ್ತಿ ಮತ್ತು ಸಾಗಾಣಿಕೆ, ಅನಿರ್ಬಂಧಿತ ಅನುದಾನ ಇದೆಲ್ಲ ಸೇರಿಸಿ ಸರ್. ಮತ್ತು ಬ ಎನ್ ಆರ್ ಎಲ್ ಎಂ ಮತ್ತು ಬಸವ ಮತ್ತು ಅಂಬೇಡ್ಕರ್ ಸೇರಿಸಿ ಒಂಬೈನೂರ ಇಪ್ಪತ್ತ್ಮೂರು ಪಾಯಿಂಟ್ ಇಪ್ಪತ್ತು ಲಕ್ಷ ಇತರೆ ಇದಕ್ಕೆ ಸರ್. ಎಸ್ ಸಿ ಎಸ್ ಪಿಗೆ ನೂರ ಮೂವತ್ತು ಪಾಯಿಂಟ್ ಇಪ್ಪತ್ತು, ಟಿ ಎಸ್ ಪಿಗೆ ಅರವತ್ತೆಂಟು ಪಾಯಿಂಟ್ ಅರವತ್ತೆಂಟು ಲಕ್ಷ ರಿಸರ್ವೇಷನ್ ಇದೆ ಸರ್. ಇಷ್ಟು ನಮ್ಮದಿಂದ ತಾಲೂಕು ಪಂಚಾಯತಿಯಿಂದ ಇರತಕ್ಕಂಥ ಸರ್. ಗಳಿಗೆ ಸೇರಿಸಿ ಇತರೆ ವೆಚ್ಚಗಳಿಗೆ ಯಾವುದನ್ನು ಅವರು ಮೀಸಲಾತಿ ಕೇಳಿಲ್ಲ. ಎಸ್ ಸಿ ಎಸ್ ಪಿಗೆ ಹನ್ನೊಂದು ಪಾಯಿಂಟ್ ಐವತ್ತು ಲಕ್ಷ, ಟಿ ಎಸ್ ಪಿಗೆ ಎಂಟು ಪಾಯಿಂಟ್ ಐವತ್ತು ಲಕ್ಷ ರಿಸರ್ವ್ ಮಾಡಿದ್ದಾರೆ ಸರ್. ಇದು ವಿರಾಜಪೇಟೆ ತಾಲೂಕಿಗೆ ಸಂಬಂಧಪಟ್ಟಾಗೆ ಸರ್.
ರೂಪಾಯಿಯನ್ನು ಸರ್ ಇತರೆ ವೆಚ್ಚಗಳಿಗೆ ಮೀಸಲು ಈಗ ಕರಡು ಒಂದು ಯೋಜನೆ ಮಾಡಿದ್ದಾರೆ ಸರ್. ಎಸ್ ಸಿ ಎಸ್ ಪಿಗೆ ಇಪ್ಪತ್ತೊಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಮೂವತ್ತಾರು ರೂಪಾಯಿ ರಿಸರ್ವ್ ಮಾಡಿದ್ದಾರೆ ಸರ್. ಹಾಗೆಯೇ ಎಸ್ ಸಿ ಎಸ್ ಟಿಗಳಿಗೆ ಹದಿನಾರು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ರಿಸರ್ವೇಷನ್ ಆಗಿದೆ ಸರ್. ಅದು ಪಂಚಾಯತಿವಾರು ಹೇಳ್ತೇನೆ ಸರ್. ಈಗ ನಾನು ಅರವತ್ತೊಂದು ಪಂಚಾಯತಿಲಿ ಸರ್ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಅರವತ್ತಾರು ರೂಪಾಯಿ ಇತರೆ ವೆಚ್ಚ, ಮೂರು ಲಕ್ಷದ ಒಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಎಸ್ ಸಿ ಎಸ್ ಪಿಗೆ, ಟಿ ಎಸ್ ಪಿಗೆ ಐದು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿ ಮೀಸಲಾತಿ ಮಾಡಿದ್ದಾರೆ ಸರ್. ಬಿ ಶೆಟ್ಟಿಗೇರಿಯಲ್ಲಿ ಅರವತ್ತು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಇತರೆ ವೆಚ್ಚ, ಎಸ್ ಸಿ ಎಸ್ ಪಿಗೆ ಇಲ್ಲ, ಟಿ ಎಸ್ ಪಿಗೆ ಅಂದರೆ ಎಸ್ ಟಿಗಳಿಗೆ ನಾಲ್ಕು ಲಕ್ಷದ ಎಂಬತ್ತೆರಡು ಸಾವಿರ ರೂಪಾಯಿ ಮೀಸಲಾತಿಯಾಗಿದೆ. ಬಾರಳೆ ಗ್ರಾಮ ಪಂಚಾಯತಿ ಸರ್ ಎಪ್ಪತ್ತೊಂದು ಲಕ್ಷದ ಮೂವತ್ತಾರು ಸಾವಿರದ ಒಂಬೈನೂರ ಎಂಬತ್ತಾರು ಇತರೆ ವೆಚ್ಚ, ಅಲ್ಲಿಂದ ಮೂವತ್ತೇಳು ಲಕ್ಷ ತೊಂಬತ್ಮೂರು ಸಾವಿರ ರೂಪಾಯಿ ಅಷ್ಟನ್ನು ಎಸ್ ಸಿ ಎಸ್ ಪಿಗೆ ಇಟ್ಟಿದ್ದಾರೆ ಸರ್. ಐದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಟಿ ಎಸ್ ಪಿಗೆ ಇಟ್ಟಿದ್ದಾರೆ ಸರ್. ಬಲ್ಲೆಮುಂಡ್ರು ಗ್ರಾಮ ಪಂಚಾಯತಿಲಿ ಐ ಐದು ಲಕ್ಷದ ಐವತ್ತೆಂಟು ಸಾವಿರದ ಅಲ್ಲ ಐವತ್ತು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ನಲವತ್ತೊಂದು ರೂಪಾಯಿ ಇತರೆ ವೆಚ್ಚ, ಹತ್ತೊಂಬತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ತೊಂಬತ್ತು S C S P, T S ಪಿಗೆ ಒಂದು ಲಕ್ಷ ಇಟ್ಟಿದ್ದಾರೆ ಸರ್. ಬಿರ್ನಾಣಿ ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತಾರು ಲಕ್ಷ ಇತರೆ ವೆಚ್ಚ, ಆರು lakh S C S P, T S ಪಿಗೆ ಮೂರು ಲಕ್ಷ. ದೇವರಪುರ ಗ್ರಾಮ ಪಂಚಾಯತಿಯಲ್ಲಿ ನಾಲ್ಕು ಲಕ್ಷದ ಎಂಬತ್ತ ನಲವತ್ತೆಂಟು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇತರೆ ವೆಚ್ಚ, ಎಸ್ ಸಿ ಎಸ್ ಪಿಗೆ ಇಲ್ಲ ಸರ್, ಟಿ ಎಸ್ ಪಿಗೆ ಆರು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಇಟ್ಟಿದ್ದಾರೆ ಸರ್. ಗೋಣಿಕೊಪ್ಪ ಕೋ ಪಂಚಾಯತಿ ಒಂದು ಕೋಟಿ ನಾಲ್ಕು ಲಕ್ಷದ ಐದು ಸಾವಿರದ ಎಂಟುನೂರ ಐವತ್ತು ಇತರೆ ವೆಚ್ಚ, ನಲವತ್ತಾರು ಲಕ್ಷದ ಇಪ್ಪತ್ತಾರು ಸಾವಿರದ ಮುನ್ನೂರ ಎಪ್ಪತ್ತೊಂದು ಎಸ್ ಸಿ ಎಸ್ ಪಿಗೆ ಇಟ್ಟಿದ್ದಾರೆ ಸರ್. ಹಾತೂರು ಪಂಚಾಯತಿಯಲ್ಲಿ ಐವತ್ತೈದು ಲಕ್ಷದ ಎಂಬತ್ತೇಳು ಸಾವಿರದ ಐವತ್ತೆರಡು ಇತರೆ ವೆಚ್ಚ, ಒಂದು ಲಕ್ಷದ ನಲವತ್ತೈದು ಸಾವಿರದ ಏಳ್ನೂರ ಅರವತ್ತೈದು ಎಸ್ ಸಿ ಎಸ್ ಪಿಗೆ ಇಟ್ಟಿದ್ದಾರೆ. ಮೂರು ಲಕ್ಷದ ಮೂರು ಸಾವಿರದ ಇನ್ನೂರ ಅರವತ್ತೈದು ಟಿ ಎಸ್ ಪಿಗೆ ಇಟ್ಟಿದ್ದಾರೆ ಸರ್. ಹುದಿಕೇರಿಯಲ್ಲಿ ಐವತ್ತೆರಡು ಲಕ್ಷದ ಅರವತ್ತಾರು ಸಾವಿರದ ನಲವತ್ತೊಂದು ಇತರೆ ವೆಚ್ಚ, ಆರು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಎಸ್ ಸಿ ಎಸ್ ಪಿಗೆ ಇಟ್ಟಿದ್ದಾರೆ ಸರ್. ಮೂರು ಲಕ್ಷದ ಎಪ್ಪತ್ತು ಸಾವಿರದ ನೂರ ನಲವತ್ತು ಟಿ ಎಸ್ ಪಿಗೆ. ಕಾನೂರು ಗ್ರಾಮ ಪಂಚಾಯತಿ ಸರ್ ನಲವತ್ಮೂರು ಲಕ್ಷದ ನಲವತ್ತಾರು ಸಾವಿರದ ನಾನ್ನೂರ ಎಪ್ಪತ್ತೆರಡು ಇತರೆ ವೆಚ್ಚ, ಒಂಬತ್ತು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನ್ನೂರ ಎಪ್ಪತ್ಮೂರು ರೂಪಾಯಿ S C S P, T S ಪಿಗೆ ಎಂಟು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ನಾಲ್ಕು. ಕಿರುಗೂರಲ್ಲಿ ಸರ್ ಐವತ್ತೇಳು ಲಕ್ಷದ ನಲವತ್ತೈದು ಸಾವಿರದ ಇನ್ನೂರ ಅರವತ್ತು ಇತರೆ ವೆಚ್ಚ, ಹತ್ತೊಂಬತ್ತು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ S C S P S ಪಿಗೆ ಸರ್. ಟಿ ಎಸ್ ಪಿಗೆ ಒಂಬತ್ತು ಲಕ್ಷದ ಅರವತ್ತೇಳು ಸಾವಿರ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತು. ಕುಟ್ಟದಲ್ಲಿ ಸರ್ ಅದು ಮಿಸ್ಟೇಕ್ ಆಗಿದೆ, ಅದು ಕುಟ್ಟದೊಂದು ಎಂಬತ್ಮೂರು.
ಯಾರು ಡಿಪಾರ್ಟ್ಮೆಂಟ್ ಇದ್ದಾರೆ ಅವ್ರ ಕೈಯಿಂದ ಕರೆಕ್ಟ್ ಇದು ಇದು ತಗೊಳ್ಬೇಕು. ಸುಮ್ಮ ಸುಮ್ಮನೆ ಈಗ ಏನೇನೋ ಫಸ್ಟ್ ಮೀಟಿಂಗ್, ಅದಕ್ಕೆ ಒಪ್ಪಿಗೆ ನಾವು ಶಾಸಕರು ಕೊಡ್ತೀವಿ, ಆದರೆ ಇನ್ನು ಮುಂದೆ ಹಾಗೆ ಆಗಬಾರ್ದು. ಪ್ರತಿಯೊಂದು ಸದಸ್ಯರಿಗೂ ನೀವು ಮೆಂಬರ್ ಹಾಕಿ ಎಷ್ಟು ಜನ ಇದ್ದಾರೆ ಇಲ್ಲಿ? ಹ್ಞೂ ಹತ್ತು ಹದಿನೈದು ಜನ. ನಿಮ್ಮ ಕೆಳಗಿನ ಸ್ಟಾಫ್ಗಳಿಗೆ ಏನು ಕೆಲಸ? ಇಲ್ಲೇ ಉಲ್ಟಾ ಪಲ್ಟಾ ಇದೆ, ಎಲ್ಲ ಚೆಕ್ ಮಾಡಿ ಕೊಡ್ಬೇಕು ತಾನೆ. ಅವ್ರು ಏನು ಕ್ವಶನ್ ಕೇಳ್ತಾರೆ? ಅದಾಗಬಾರ್ದು ಇನ್ನು ಮುಂದೆ. ಕರೆಕ್ಟಾಗಿ ಒಂದು ವಾರ ಮುಂಚಿತ ಇದು ಮಾಡಿ ಕರೆಕ್ಟಾಗಿ ಮಾಹಿತಿ ಎಲ್ಲ ಸದಸ್ಯರಿಗೆ ಕೊಡಿ. ಧನ್ಯವಾದ.
ಪೊನ್ನಂಪೇಟೆ, ವಿರಾಜಪೇಟೆ ಹಾಗೂ ಮಡಿಕೇರಿ ಈ ಮೂರು ತಾಲೂಕಿನ ಯೋಜನಾ ಮತ್ತು ಅಭಿವೃದ್ಧಿ ಸಮಿತಿಯ ಸಭೆಯನ್ನು ನಡೆಸಲಾಗಿದೆ. ಈ ಸಭೆಯಲ್ಲಿ ಮಾನ್ಯ ವಿಧಾನ ಪರಿಷತ್ನ ಸದಸ್ಯರಾದಂಥ ಸುಜಾ ಕುಶಾಲಪ್ಪನವರು ಮತ್ತು ವಿಶೇಷ ಆಹ್ವಾನಿತರಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಕರಿಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಬಾಲಚಂದ್ರ ನಾಯರ್ ಅವರು ಮತ್ತು ಮಡಿಕೇರಿಗೆ, ವಿರಾಜಪೇಟೆಗೆ ಹಾಲ್ಗುಂದ ಪಂಚಾಯತಿಯ ಅಧ್ಯಕ್ಷರು ಆದಂಥ ದಿನೇಶ್ರವರು, ಪೊನ್ನಂಪೇಟೆಗೆ ಶೆಟ್ಟಿಗೇರಿ ಬಿ ಶೆಟ್ಟಿಗೇರಿಯ ಅಧ್ಯಕ್ಷರಾದಂಥ ಕುಲೀರ ಬೋಪಣ್ಣರವರು ಮತ್ತು ಎಲ್ಲ ವಿವಿಧ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸೇರಿದಂತೆ ಈ ಸಭೆಯನ್ನು ನಡೆಸಿ ಮತ್ತು ನಮ್ಮ ಮುಂದಿನ ವರ್ಷಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತ ಏಳರಲ್ಲಿ ನಡಿಬೇಕಾಗಿರುವಂಥ ಕಾಮಗಾರಿಗಳ ಕ್ರಿಯಾ ಯೋಜನೆಗೆ ಅನುಮೋದನೆಯನ್ನು ನೀಡಲಾಗಿದೆ. ಮಡಿಕೇರಿ ತಾಲೂಕಿಗೆ ನಲವತ್ತ ಆರು ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳಿಗೆ ಕ್ರಿಯಾ ಯೋಜನೆಯನ್ನು ರೂಪಿಸಿದ್ದಾರೆ. ಅದು ಯಾವ ರೀತಿ ಕಾಮಗಾರಿ ನಡೀತದೆ ಅಂತ ಮತ್ತೆ ಪರಿಶೀಲನೆ ಎಲ್ಲ ಮುಂದಿನ ಸಭೆಗಳಲ್ಲಿ ನಾವು ಮಾಡ್ತೇವೆ. ವಿರಾಜಪೇಟೆಗೆ ಮೂವತ್ತ ಒಂಬತ್ತು ಕೋಟಿ, ಅದೇ ರೀತಿ ಪೊನ್ನಂಪೇಟೆಗೆ ಕೂಡ ಅನುದಾನ ಏನು ಬಂದಿದೆ ಅದನ್ನು ಪೂರ್ಣವಾಗಿ ಕಾಮಗಾರಿಗಳು ಯಾವ ರೀತಿ ಮಾಡ್ತಾಯಿದ್ದೀವಿ ಮತ್ತು ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ ಯಾವ ಕಾಮಗಾರಿಗಳು ಮೀಸಲಿಟ್ಟಿದೆ ಇದೆಲ್ಲವನ್ನು ಕೂಡ ಇವತ್ತು ಪರಿಶೀಲಿಸಿ ಈ ಮೂರು ತಾಲೂಕುಗಳಿಗೆ ನಡಿಬೇಕಾಗುವಂಥ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಪಂಚಾಯತಿ ಮಟ್ಟದಲ್ಲಿ ನಡಿಬೇಕಾಗಿರುವಂಥ ಅಭಿವೃದ್ಧಿ ಕಾಮಗಾರಿಗಳಿಗೆ ಈ ಸಮಿತಿ ಅನುಮೋದನೆಯನ್ನು ಕೊಟ್ಟಿದೆ. ಇದರ ನಂತರ ಮೂವತ್ತ ಒಂದನೇ ತಾರೀಕಿಗೆ ಮಾನ್ಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಸಮಿತಿ ನಡೀತಾ ಇದೆ. ಜಿಲ್ಲಾ ಯೋಜನಾ ಮತ್ತು ಅಭಿವೃದ್ಧಿ ಸಮಿತಿ ಸಭೆ ನಡೆಯಲಿದೆ. ಅಲ್ಲಿ ಇದೆಲ್ಲ ಇಡೀ ಜಿಲ್ಲೆಗೆ ಈ ಕ್ರಿಯಾ ಯೋಜನೆಗಳಿಗೆ ಮತ್ತು ಕಾಮಗಾರಿಗಳಿಗೆ ಅನುಮೋದನೆಯನ್ನು ಕೊಟ್ಟು ಮುಂದಿನ ವರ್ಷದ ಪಂಚಾಯತ್ ಮಟ್ಟದಲ್ಲಿ ನಡಿಬೇಕಾಗಿರುವಂಥ ಕಾಮಗಾರಿ ನಡೆಸ್ ನಡೆಸಲಾಗ್ತದೆ. ಅದರಿಂದ ಇದನ್ನು ಪರಿಶೀಲಿಸಿ ಮತ್ತೆ ಯಾವ ರೀತಿ ನಡೀತದೆ ಮತ್ತು ಯಾವ್ದಾದ್ರು ಬದಲಾವಣೆ ಆಗಬೇಕಾದ್ರೆ ಎಲ್ಲ ಕೂಡ ಈ ಸಮಿತಿ ಮುಂದೆ ಬಂದು ಮಾಡುವಂಥ ಅಧಿಕಾರ ಇದೆ. ಇದು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತಿ ಕಾನೂನಿನಡಿಯಲ್ಲಿ ಸ್ಥಾಪಿತವಾಗಿರುವಂಥ ಒಂದು ಸಮಿತಿ. ಇವತ್ತು ಮೊದಲನೇ ಸಭೆ, ಇದು ಹೊಸದಾಗಿದೆ. ಮೊದಲನೇ ಸಭೆ ಇವತ್ತು ನಾವೆಲ್ಲ ಕೂಡ ಸೇರಿ ನಡೆಸಿ ಮೂರೂ ತಾಲೂಕುಗಳಿಗೆ ಯೋಜನೆಯನ್ನು ಅನುಮೋದನೆಯನ್ನು ನೀಡಿದ್ದೇವೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.